ಆ ಮಶಿವನಾಳ ವಿದ್ಯಾ ಒಂದು ನೋಡ್ರಿ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ,
ಏಕ
ನೋಡ್ರಿ ಪ್ರಶ್ನೆ ನನಗ ಇತ್ತಾಳ ಹೆಂಗ. ಅಲ್ಲ ತಮ್ಮ ಕಡೆ ಕುಸ್ತಿ ಐತಿ ಇವತ್ತು, ನೆಗ್ಗ ತಗದ್ ಹೋಗೋದೈತಿ
ಏ ಬಿಡ್ಬ್ಯಾಡ ಬಿಡ್ಬ್ಯಾಡ ಸಣ್ಣ
ಹೆಂಗ್ರಿ ಹಿರಿಯಾರ? ಆ ಪ್ರಶ್ನೆ ನನಗ ಮಾಡ್ಯಾಳ ಹೆಂಗ.
ಹೇಳಾರ್ದೆ ಓಡ್ಬೇಕು ಇವ್ರು ಮೂರು ಮಂದಿ ಇವತ್ತ.
ಏ ಮಶಿವನಾಳ ಹುಡುಗಿ ಬಂದ ಪ್ರಶ್ನೆ ನನಗ
ನನಗ ಕೇಳತಾಳ
ಒಳಗ ನಮಸ್ಕಾರ ವಿಷಯ ತಂದ ಹೋಗಿಶಾಳ ಒಳಗ.
ರಾಗ
ಮೊದಲ ನಮಸ್ಕಾರ ಎಷ್ಟ ಅಂತ ಅಂದಾಳ ನನಗ.
ರಾಗ.
ಪೈಲೆ ಪ್ರಥಮದೊಳಗ ಒಂದ ನಮಸ್ಕಾರ ಜಗತ್ತದ ಒಳಗ.
ಒಳಗ
ಏ ನಮಸ್ಕಾರ ಎಷ್ಟೆಷ್ಟ ಆಗ್ಯಾವ ಹೇಳ್ತನ ಕೇಳ ಕಲಿಯುಗದೊಳಗ.
ಹಾ ಹಾ ಹೇಳ್ತಮ್ಮ
ನೀನು ಲಕ್ಷ್ಯವಿಟ್ಟ ಕೇಳ ಹುಡುಗಿ ಕಾರಿನ ಒಳಗ.
ಒಳಗ ಆಗ ಆಗ ಆಗ
ಏ ಏ ಒಂದನೇ ನಮಸ್ಕಾರ ಹಣಿಗೆ ಹಚ್ಚಿ ಮಾಡ್ಯಾರ ನೋಡ ಜಗತ್ತ.
ಹುಡುಗ
ಇದು ರುದ್ರ ದೇವಗ ಮುಟ್ಟೆತೆ ಹುಡುಗಿ ತಿಳ್ಕೊಯಿನ ಮ್ಯಾಗ.
ತಿಳ್ಕೊ ಎದರಾಗ
ಎಣ್ಣ ಎದಿಗೆ ಹಚ್ಚಿ ನಮಸ್ಕಾರ ಮಾಡ್ತಾರ ಅವ್ರವ್ರ ಒಳಗ. ಅಲ್ಲಿ ಹೊಂಕಳದೊಳಗ ಬ್ರಹ್ಮಣ ವಾಸ ಐತಿ ಅದರಾಗ.
ಎದರಾಗ
ಏ ಹಣಿಗೆ ಹಚ್ಚಿದ ಸುದ್ದ ಆಯ್ತು, ಹೊಂಕಳದಾಗ ಬ್ರಹ್ಮ ಆಯ್ತು.
ಹಾ ಹಾ ಯಾವ್ದು ಅದು ಅಲ್ಲ
ಎಣ್ಣ ಪಾದಿನ ನಮಸ್ಕಾರ ಎಲ್ಲಿ ಮೊಟ್ಟೆ ಐತಂದಾಳ ನನಗ.
ಏಕಲ್ಲ ನಿನಗ ಆಗ ಆಗ ಆಗ
ಏ ಏ ಪಾದಕ ಹಚ್ಚಿ ನಮಸ್ಕಾರ ಮಾಡಿದ್ರ ಎಲ್ಲಿ ಮುಟ್ಟೈತಿ?
ಮುರ್ತ ನೋಡಾಗ
ನಮ್ಮ ವಿಷ್ಣು ದೇವಗ ಮುಟ್ಟೈತಿ ವಿದ್ಯಾ ಪ್ರಥಮದ ಒಳಗ.
ರಾಗ
ಏವೋ ಗಂಡಿನ ನಮಸ್ಕಾರ ಅದು ನೋಡ್ರಿ ಕೂಡಿದ ಸಭದಾಗ. ಇವರು ಹೆಣ್ಮಕ್ಳು ಅಂತ ದಗದ ಮಾಡ್ತಾರ ಒಳಗಿಂದ ಒಳಗ.
ಒಳಗದ ಒಳಗ
ಏ ಗಂಡನ ಮಣಿದಿಂದ ಹಿಂಗಣಿಗಿ ಜಾತ್ರೆಗೆ ಬಂದಾಗ ನೋಡ್ರಿ ಆಗ ಎಲ್ಲರೂ ಅಕ್ಕ ತಂಗ್ಯರ ಬಂದಿರ್ತಾರ ಈ ಕ್ಷಣದಾಗ.
ಏನ್ ಮಾಡ್ತಾರಪ್ಪ? ಆಗ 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 ಆಗ
ಏ ಏ ಬಸ್ ಸ್ಟ್ಯಾಂಡದಿಂದ ಮಣಿಗೆ ಬರುದ್ರ ಒಳಗ ಹೇಳ್ತನ ಕೇಳ್ರಿ.
ಈಗ
ಇವರ ದೊಡ್ಡ ಅಕ್ಕ ಮೊದಲ ಬಂದಿರ್ತಾಳ ತವರ ಮನೆಯಾಗ.
ನೋಡವನೆಯಾಗ
ಆಗ ಕಂಬಗಿ ಸುರೇಶನ ಹೆಂಡತಿ ವಿದ್ಯಾ ಹೋದಳ ಹಿಂದ ಮ್ಯಾಗ.
ಬಂದಳವಾಗ
ಆಗ ವಿದ್ಯನ ಅಕ್ಕ ನೀರ ಕೊಡ್ತಾಳ ವಿದ್ಯನ ಕೈಯಾಗ.
ಕೈಯಾಗ
ಏ ನೀರ ಕೊಡೋದ ಮುಂಚಿತವಾಗಿ ದಗದ ಮಾಡತಾರ ಅಕ್ಕ ತಂಗ್ಯರಾಗ.
ಏನ್ ಮಾಡ್ತಾರ ಇಬ್ರು?
ಇವರು ಇಬ್ರು ಕೂಡಿ ತೆಕಮಿಕಿ ಬಿದ್ದಾರ ಆಗಿನ ಕ್ಷಣದಾಗ.
ಆಗ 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 ಆಗ
ಏ ಇವರು ಇಬ್ರು ಕೂಡಿ ತೆಕ್ಕಿ ಬಡಿತಾರ ಆಗಿನ ಗಳಿಗೆ ಆಗ.
ಬೆದರವಾಗ ಆಗ ಗಾಗೆ ಆಗ
ಏ ಏ ತೆಕ್ಕಿ ಮಿಕ್ಕಿ ಬಡಿಬೇಕಾದ್ರ ವಿದ್ಯಾ ಹೇಳ್ತನ ಕೇಳ ಏನ
ಎಲ್ಲ ಮ್ಯಾಗ
ಇದು ನಮಸ್ಕಾರ ಯಾರಿಗೆ ಮುಟ್ಟೈತಿ ಹೇಳವ್ವ ನನಗ.
ಹೇಳ ಎದರಾಗ
ಎಣ್ಣ ಬಕ್ಕಿ ಹೆಣ್ಮಗಳ ಭೂಮಿ ತಲಿ ಮೇಲ ಮಾಡ್ಯಾಳ ಹೆಂಗ ಹೆಂಗ. ಉಳತಡಿ ಬಿಟ್ಟ ಹೋಗಾಗ ಏನ ಮಾಡ್ಯಾಳ ತಿಳ್ಕೊರಿ ಮ್ಯಾಗ.
ಎದರಾಗ
ಏ ಉಡತಡಿ ಬಿಟ್ಟ ಹೋಗುವಾಗ ಅಕ್ಕ ಮಹಾದೇವಿ ಹೇಳ್ಯಾಳ ಹೆಂಗ,
ಏನ್ ಮಾಡ್ತಾರಪ್ಪ?
ಇವರಿಗೆ ಟಾಟಾ ಮಾಡಿ ಹೋಗ್ಯಾಳ ನೋಡ್ರಿ ಆಗಿನ ಗಳಿಗೆ ಆಗ.
ಆಗಲ ಆಗ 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 ಆಗ
ಏ ಏ ಟಾಟಾ ಯಾರಿಗೆ ಮಾಡ್ಯಾಳ ಯಾವ ನಮಸ್ಕಾರ ಹೇಳ ಹುಡುಗಿ.
ಹುಡುಗ ಈಗ
ಇವನ ಎರಡ ನಮಸ್ಕಾರ ಹೇಳಿ ಹೋಗ ಹಿಂಗ ಊರಾಗ.
ಎಂದ ಓರಾಗ
ಈ ಅಣ್ಣ ಇಸ್ಲಾಮ ಧರ್ಮದಾಗ ಹೆಂಗ ಹೆಂಗ ಮಾಡತಾರ ಹೇಳ್ತಾನ ಇದರಾಗ.
ಎದಲಾಗ
ಇವರು ಸಲಾಮ ಲೇಕಮ ಅಂದಾಗ ಹೆಂಗ ಅಂತಾರ ಅವಾಗ.
ಆದವಾಗ
ಏ ಸಲಾಮ ಲೇಕಮ ಅಂದಾಗ ಅಲಿಕೋ ಸಲಾಮ ಅಂತ ಹೇಳ್ಯಾರ ಆಗ.
ಹೌದೌದು ಹೇಳ್ತಾರ
ಇವ ಗಂಡಿನ ನಮಸ್ಕಾರ ಆಗ್ಯಾವ ಹುಡುಗಿ ಮೊಟ್ಟ ಮೊದಲೀಗ.
ಹೇಳ್ತಾ ಎಲ್ಲರಾಗ ಆಗ ಆಗ ಆಗ
ಏ ಏ ನಮಸ್ಕಾರ ಸುದ್ದಿ ಮೊಗದ ಹೋಯ್ತು ಇನ್ನೊಂದು ತಗದ ಬ್ಯಾರೆ. ಏನ ಯಾರ ನಮಸ್ಕಾರ ಮಾಡ್ಯಾರ ಅಂತ ಹೇಳ್ಯಾಳ ನನಗ.
ಯಾಕ ಹೇಳಾಗ
ಪೈಲೆ ಪ್ರಥಮದೊಳಗ ವಿಶ್ವ ಗುರುವ ಬಸವನ ಅವಾಗ.
ಬಸವನ
ಆಗ ಹರಳೈ ನಮಸ್ಕಾರ ಮಾಡ್ಯಾರ ನೋಡ ಬಸವಣ್ಣ ಬರೀಗ.
ತಪ್ಪಾಗ
ಏ ಶರಣರಿಯ ಅಂದ ಕೂಡ್ಲೆ ಹರಳೈ ಹೇಳ್ಯಾನ ಬಸವಣ್ಣವಗ.
ಏನಂತಾರಪ್ಪ
ಏನ ಬಸವಣ್ಣವರು ಹೆಂಗ ನಮಸ್ಕಾರ ಮಾಡ್ಯಾರ ಅವಾಗ.
ಮಾಡ್ಯಾರ ಅವಾಗ ಆಗ ಗಾಗ ಆಗ
ಏ ಶರಣ ಅಂದ ಕೂಡ್ಲೆ ಘಾತಲ ಬಿತ್ತ ನೋಡ್ರಿ ಬಸವಣ್ಣ.
ಆಗ
ಆಗ ಶರಣರಿಗೆ ಶರಣಾರ್ಥಿಯ ಅಂದ ಆವಾಗ.
ಅಂದರವಾಗ
ಏನ ಮೊದಲ ನಮಸ್ಕಾರ ಮಾಡಿದವಾಗ ಮಾರ್ಸ ಎಷ್ಟಾಗ.
ಪದ ಗೆದ್ರಾಗ
ಏನ ಹಿಂದಾಗಡೆ ಮಾಡಿದವಾಗ ಎಷ್ಟ ಮಾರ್ಸಾಗ.
ರಾಗ
ಏ ಮೊದಲ ಮಾಡಿದವಾಗ ಒಂದ ಬಿತ್ತು, ಹಿಂದಗಡೆ ಮಾಡಿದವಾಗ ಎರಡ ಬಿತ್ತು.
ಹೌದ್ ಹೌದಮ್ಮ
ಹುಡುಗಿ ಒಂದು ಎರಡು ಮೂರ ಅದು ಲೇಖಿಯ ಒಳಗ.
ನನಗೆ ಒಳಗ ಆಗ ಗಾಗ ಆಗ
ಏ ಏ ಮೂರರ ಅಂಕಿ ಅರ್ಥ ವಿದ್ಯಾ ಹೇಳ್ತಾರ ಕೇಳ ಇನ್ನ.
ಇಲ್ಲ ಮ್ಯಾಗ
ಒಂದನೇದ ಬ್ರಹ್ಮ ಆದ, ಎರಡನೇದ ವಿಷ್ಣು ಆದ ಇದರಾಗ.
ರಾಗ
ಎನ್ನ ಮೂರನೇದ ಮಹಾದೇವ ಆದ ಜಗತ್ತದ ಒಳಗ.
ಒಳಗ
ನಿನ್ನ ಪಡಕಿ ಸಂಬಂಧ ಏನೋ ಎಲ್ಲ ಕಂಬಗಿ ಹುಡುಗಾಗ.
ಗಂಧದ ಒಳಗ.
ಏ ನನ್ನಂಗ ಸರಳವಾಗಿ ಹುಡುಗಿ ಹಾದಿ ಹಿಡದ ಹಾಡ ಈಗ.
ಹೌದು ಹೌದು.
ನಿನ್ನ ಹಾದಿ ಬಿಟ್ರ ಬಿಡುವುದಿಲ್ಲ ಕೂಡಿದ ಸಬದಾಗ.
ಗಂಧ ಸಭಾದಾಗ ಆಗ ಗಾಗ ಆಗ
ಏ ಏ ಇದು ಅಲದ ಮೋರ ಹಾದಿ ಹೆಸರ ನನಗ ಕೇಳ,
ಕೇಳತಾಳ
ನಿನಗ ದೃಷ್ಟಾಂತ ಸಿದ್ಧಾಂತ ಹೇಳತನ ಕೇಳ ಸ್ಟೇಜಿನ ಮ್ಯಾಗ.
ರಾಗ
ಒಮ್ಮೆ ಸೃಷ್ಟಿ ನಿರ್ಮಾಣ ಮಾಡಿ ಬಿಟ್ಟಣ ಭೂಮಿ ತಲೆ ಮ್ಯಾಗ.
ರಾಗ
ಆಗ ಗಂಡ ಹೆಣ್ಣ ತಯಾರ ಮಾಡಿ ಬಿಟ್ಟ ಭೂಮ್ಯಾಗ.
ರಾಗ.
ಏ ಕೈಲಾಸದಿಂದ ಭೂಮಿಗೆ ಬರುದು ಒಂದ ಹಾದಿ ಆತ ಈಗ.
ಹೌದು ಹೌದು.
ಇನ್ನ ಎರಡನೇ ಹಾದಿ ಹೆಸರ ಹೇಳತನ ಬರ್ಕೋ ಕೈಯಾಗ.
ಕೇಳ ಎಳದಾಗ ಆಗ ಆಗೆ ಆಗ
ಏ ಏ ಗಂಡ ಹೆಂಡತಿ ಕೂಡಿ ಪ್ರಪಂಚ ಮಾಡುದು ಎರಡ ನೋಡ.
ಅಳಾಗ
ಇನ್ನ ಮೂರನೇ ಹಾದಿ ಬಾಕಿ ಉಳಿತ ಹೇಳುವುದರ ಒಳಗ.
ಲಾಗ
ಏನ ವಿದ್ಯಾ ಸತ್ತ ಮೇಲೆ ಏನ ಮಾಡ್ತಾರ ನೋಡ್ರಿ ಆವಾಗ.
ಅವಾಗ
ಇದನ್ನ ಸುಡಗಾಡ್ಕೋದ ಧನ್ಯ ಮಾಡ್ತಾರ ಭೂಮಿ ತಲೆ ಮ್ಯಾಗ.
ಎಳದಾಗ.
ಏ ಪುರಾಣ ಲೇಖಿ ಹೇಳಿನ ನಿನಗ ಇನ್ನ ಹೇಳ್ತನ ಕೇಳ ಈಗ.
ಹೌದು ಹೌದು.
ಏನ ಜಾನ ಜಾನರಿಗೆ ಒಂದ ಹಾದಿ ಮೊಟ್ಟ ಮೊದಲೀಗ.
ಆಗ ತರಲಾಗ ಆಗ ಆಗ ಆಗ
ಏ ಏ ಜಾನ ಜಾನರಿಗೆ ಒಂದ ಹಾದಿ, ಜಾನ ಕೋಣರಿಗೆ ಎರಡ.
ಮುರಹಾದ
ಏನ ಕೋಣ ಕೋಣರಿಗೆ ಒಂದ ಹಾದಿ ಇರ್ತತಿ ಜಗದಾಗ.
ಆಗ
ಹುಡುಗಿ ದೃಷ್ಟಾಂತ ವಿಷಯ ಹೇಳತನ ಕೇಳ ಕೂಡಿದ ಸಭದಾಗ.
ಸವರಾಗ
ಏನ ಮೂರ ಹಾದಿ ಬಾಕಿ ಉಳದವ ಹೇಳ್ತನ ಇದರೊಳಗ.
ಆಗ
ಏ ಕರ್ಮ ಕಾಂಡ ಒಂದ ಹಾದಿ, ಉಪಾಸ ಕಾಂಡ ಎರಡ ಹಾದಿ,
ಹೌದು ಹೌದು
ಏನ ಜ್ಞಾನ ಕಾಂಡ ಮೂರ ಹಾದಿ ಕಟುವ ಪದರಾಗ.
ಕೇಳ್ತಾ ಎಲ್ಲ ಆಗ ಆಗ ಗಾಗೆ ಆಗ
ಏ ಏನ ಜ್ಞಾನ ಕಾಂಡ ಮೂರ ಹಾದಿ ಕಟುವ ಪದರಾಗ.
ಕೇಳ್ತಾ ಎಲ್ಲ ಆಗ ಆಗ ಗಾಗೆ ಆಗ
ಇನ್ನೇನ್ ಹೇಳ್ತಾಳ ತಮ್ಮ ಹೆಣ್ಮಗಳು, ಒಟ್ಟಿಗೆ ದೇವ್ರದ ಚಿಂತೆ ಬಾಳ ಬಿದ್ದದ.
ಹಾ ಏನ್ ಕೇಳ್ತಾರಪ್ಪ? ಒಟ್ಟು ದೇವ್ರ ನೋಡ್ಬೇಕಂತಾಳಕಿ.
ಅಂದ್ರ ನಿನ್ನ ದೇವರು ಎಲ್ಲಿದಾನ, ಕರ್ರಗದಾನೋ ಏನ ಕೆಂಪಗದಾನೋ, ನಿನ್ನ ಪರಮಾತ್ಮ ಏನ ಶರೀರ ಹತ್ತೈತೋ ಅಥವಾ ಇಲ್ಲೋ ಅಂತ ನನಗೆ ಕೇಳ್ತಾಳ.
ಹಾ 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 ಹೌದ್ ಹೌದು ಕೇಳ್ತಾಳ ಕೇಳ್ತಾಳ.
ಏ ಹುಡುಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳ ವಿದ್ಯಾ.
ಹೋ ಹೋ ಹೆಂಗಪ್ಪ?
ಈ ಕಂಬಗಿ ಸುರೇಶಾಗ ಶರೀರ ಹತ್ತಿಲ್ಲ, ಕಂಬಗಿ ಸುರೇಶಾಗ ಹುಟ್ಟಿಲ್ಲ, ಸಾವಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ, ನನಗ ಹಸುವು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಾಡಿಕೆ ಇಲ್ಲ.
ಹೌದ್ ಹೌದು ಹೌದು.
ಈ ಕಂಬಗಿ ಸುರೇಶ ಕೈಯಾಗ ಹಿಡಿತನಂದ್ರ ಸಿಗಾಮಲ್ಲ, ನೀರಾಗ ಹೋಗಿತ್ತನಂದ್ರ ಮೊಳಗಾಮಲ್ಲ.
ಹಾ ಹಾ ಹಾ
ಈ ಕಂಬಗಿ ಸುರೇಶ ಬೆಂಕಿಯಾಗ ಹೋಗಿತ್ತನಂದ್ರ ಸುಡಾವಲ್ಲ.
ಹೌದ್ ಹೌದ.
ನಮ್ಮ ಅಪ್ಪ ಪರಮಾತ್ಮ ಹೆಂಗದಾನಂದ್ರ ತಂಗಿ, ನೀರು ನಿರಾಕಾರ ನಿರ್ಲಿಪ್ತ ಅಖಂಡ ಅದ್ವೈತದ ನಿರಾಕಾರ ನಿರ್ವಸ್ತು ಅದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ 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 ಇಲ್ಲೆಲ್ಲ ನೋಡ್ ನಮ್ಮ ಪರಮಾತ್ಮ.
ಮತ್ತೇನ್ ಹೇಳ್ತಾಳ ತಮ್ಮ, ಪರಮಾತ್ಮ ಅಂದರೇನು ಅಂತ ಕೇಳ್ತಾಳ.
ಹಾ ಮತ್ತೇನ್ ಕೇಳ್ತಾರಪ್ಪ? ಹೌದ್ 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 ಹೌದ್
ಪರಮಾತ್ಮ ಅಂದ್ರ ತಂಗಿ ಪರ ಪ್ಲಸ್ ಆತ್ಮ, ಪರರ ಆತ್ಮಕ್ಕ ಪರಮಾತ್ಮ ಅಂತ ಹೇಳ್ಯಾರ.
ಹೌದ್ ಹೌದ.
ಆ ಎಲ್ಲೈತೆ ಅಂದ್ರ ಪರಮಾತ್ಮ ಅನ್ನೋ ಅಂತ ವಸ್ತು ಒಂದ ದೇಹದಿಂದ ಇನ್ನೊಂದು ದೇಹ, ಇನ್ನೊಂದು ದೇಹದಿಂದ ಮತ್ತೊಂದು ದೇಹ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಪರಮಾತ್ಮ ಅಡಿಗೆ ಕೂತಾನ, ಪರಮಾತ್ಮ ಅಡಿಗೆ ಕೂತಾನ.
ಹಾ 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 ಹೌದು ಹೌದ್ ಹೌದು ತಮ್ಮ.
ಆ ತಂಗಿ ನನ್ನ ಪರಮಾತ್ಮ ಜೀವಾತ್ಮ ಇರ್ಲಿಕ್ಕಂದ್ರ ತಂಗಿ ನಿನ್ನ ಶರೀರ ಆಟ ಈ ಭೂಮಿ ತಲೆ ಮ್ಯಾಗ ಏನೇನು ನಡೆಯಂಗಿಲ್ಲ.
ಹೌದ್ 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 ಹೌದು.
ಆ ಜೀವಿತ್ತಂದ್ರ ತಂಗಿ ನಿನ್ನ ಶರೀರಕ್ಕೆ ಬೆಲೆ ಅದ, ಒಳಗ ದೇವರಿತ್ತಂದ್ರ ಗುಡಿಗೆ ಬೆಲೆ ಅದ.
ಹಾ ಹಾ ಹೌದ್ ಹೌದ್ ಹೌದು.
ಆ ಜೀವವನ್ನ ಬಿಟ್ಟ ತಂಗಿ ನಿನಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ನಿನಗ ಮುಕ್ತಿ ಇಲ್ಲ, ಎಲ್ಲೆಲ್ಲಿ ನಿನಗ ಸದ್ಗತಿ ಇಲ್ಲ.
ಈ ಜೀವ ಹೋಯ್ತಂದ್ರ ಏನಂತಾರ ಈಕಿಗೆ?
ಅದಕ್ಕಾಗಿ ನಮ್ಮ ಇಬ್ರಾಹಿಂ ಸುತಾರ ಅವ್ರು ಹೇಳ್ತಾರ ತಮ್ಮ, ಏನ್ ಹೇಳ್ತಾರ ಕೇಳ, ಹೇಳ್ತಾನ ಕೇಳ ತಂಗಿ ನಿನಗ.
ಏನಂತಾರಪ್ಪ? ಹಾ ಹಾ ಹಾ
ಈ ಜೀವ ತನ್ನು ಎಲ್ಲ ನಂದೆಂದಿತು, ತನ್ನ ಬದುಕು ಭಾಗ್ಯ, ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡಲೊಂದಿತು, ಜೀವೋ ತನು ಎಲ್ಲ ನಂದೆಂದಿತು,
ಎಲ್ಲ ಬದಕ ಭಾಗ್ಯ ನಾ ಬದಕ ಭಾಗ್ಯ ಎಲ್ಲ
ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಶರೀರ ಹೇಳ್ತದ.
ಒಮ್ಮೆ ಮಾಡ್ರಿ ಹಿಂಗ ಸಾಯ್ತಾನ. ಹೌದು ಹೌದು. ಹಾ ಹಾ
ಏನ್ ಹೇಳ್ತತೆ ಅಂದ್ರ ಜೀವ ಶರೀರಕ್ಕೆ ಹೇಳ್ತದ.
ಹಾ ಹಾ ಏನಂತದಪ್ಪ?
ಶರೀರ ಅನ್ನೋ ಹಂತದ ಒಂದು ಹೆಣಿತದ, ಜೀವ ಅನ್ನೋ ಹಂತದ ಒಂದು ಗಂಡದ.
ಹೌದು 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 ಹೌದು
ಪೈಲೆ ಪ್ರಥಮದಾಗ ತಮ್ಮ ನಮ್ಮ ಅಪ್ಪ ಹಿಂಗ ಯಾವಾರ ಮಾಡಿ ಇಟ್ಟಾನ ತಂಗಿ, ಯಾವಾರ ಮಾಡಿ ಇಟ್ಟಾನ.
ಹೌದು ಹೌದು.
ಅದಕ್ಕಾಗಿ ಏನ್ ಹೇಳ್ತದ?
ಹಾ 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 ಹಾ
ತನು ಮನ ಧನ. ತನು ಅಂದ್ರ ಏನು? ಶರೀರ. ಮನ ಅಂದ್ರ ಹೃದಯ, ಮನಸ್ಸ, ಜೀವ, ಪರಮಾತ್ಮ.
ಹೌದು ಹೌದು ಹೌದು
ಧನ ಅಂದ್ರ ಏನಪ್ಪಾ ಅಂದ್ರ ಆಸ್ತಿ, ಅಂತಸ್ತ ಮತ್ತು ಸಂಪತ್ತ ಧನ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಇವನು ಎಲ್ಲಾ ಓದಿ ಯಾರಿಗೆ ಅರ್ಪಣೆ ಮಾಡ್ಬೇಕು?
ಹಾ ಹಾ ಯಾರಿಗೆ ಮಾಡ್ಬೇಕಪ್ಪ?
ಇದನ್ನ ಓದಿ ಯಾರಿಗೆ ಮಾಡ್ಬೇಕು? ಗುರುವಿಗೆ ಅರ್ಪಣೆ ಮಾಡ್ಬೇಕು, ಗುರುವಿಗೆ ಅರ್ಪಣೆ ಮಾಡ್ಬೇಕು.
ಹೌದು ಹೌದು.
ಆ ಗುರುವಿಗೆ ಅರ್ಪಣೆ ಮಾಡಿದಾಗ ಗುರು ನಿನಗೇನ್ ಮಾಡ್ತಾನಂದ್ರ ಒಂದು ಮುಕ್ತಿ ದಾರಿ ತೋರಿಸ್ತಾನ.
ಹಾ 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 ಹಾ
ಅದಕ್ಕಾಗಿ ತಮ್ಮ ಹೆಣ್ಮಗಳು ಏನ್ ಹೇಳ್ತಾಳ?
ಏನ್ ಕೇಳ್ತಾ ತಮ್ಮ?
ಏನ್ ನಿನ್ನ ಪರಮಾತ್ಮಗ ಶರೀರ ಹತ್ತಿರಬಾರದು, ಮಾಂಸ ಹತ್ತಿರಬಾರದು, ರಕ್ತ ಹತ್ತಿರಬಾರದು, ಏನೇನೋ ಹತ್ತಿರಬಾರದು.
ಹೌದು. ಹಾ ಹಿಂಗ ಕೇಳ್ಯಾಳ ಬಂದು.
ಏ ತಂಗಿ, ನಿನಗ ಗಂಡನ್ನು ಅಂತ ವಸ್ತು ಯಾವ್ಯಾವ ಅದಾವ ಹೇಳ್ತಾನೆ ಕೇಳು.
ಹಾ ಹಾ ಏ ಗಂಡನು ಹೇಳಿ ಯಾವ್ಯಾವ?
ಗಂಡ ಅನ್ನೋ ಅಂತ ವಸ್ತು ಕರೆಂಟ್ ಗಂಡದ, ಗಾಳಿ ಮಾತ್ರ ಗಂಡದ.
ಹಾ ಹಾ ಗಂಡ ಅದಲ್ಲ. ಹೌದು ಹೌದು.
ತಮ್ಮ ಇದು ಅಲ್ಲಾರ್ದ ಹೆಂಗ ತಮ್ಮ ಅಂದ್ರ ಜ್ಞಾನ ಅನ್ನೋ ಹಂತದ ಗಂಡದ, ಜ್ಞಾನ ಅನ್ನೋ ಹಂತದ ಗಂಡದ, ಅಜ್ಞಾನ ಅನ್ನೋ ಹಂತದ ಹೆಣ್ಣದ, ಕತ್ಲಂದ್ರ ಹೆಣ್ಣದ, ಬೆಳಕಂದ್ರ ಗಂಡದ.
ಹಾ ಹಾ ಹೌದು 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 ಹೌದು.
ತಂಗಿ ನಿನಗಿನ್ನ ಹೇಳ್ತಾನೆ ಕೇಳಿ ವಿದ್ಯಾ, ಇಲ್ಲಿ ಹೆಂಗೈತೆ ಅಂದ್ರನ ಈ ಶರೀರದೊಳಗ ಈ ಶರೀರದೊಳಗ ಇವು ಮೈ ತುಂಬ ರೋಮಗಳೆಲ್ಲ ಗಂಡಿನ ಆಕಾರದ, ಗಂಡಿನ ಸ್ವರೂಪದ.
ಹಾ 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 ಹೌದು ಹೌದು.
ತಂಗಿ ಒಳಗಿನ ಇರ್ತಕ್ಕಂತ ಎಲಿವಿನ ಹಾಂದ್ರ ಗಂಡಿನ ಸ್ವರೂಪದ.
ಹಾ ಹಾ ಇದ್ರೊಂದು ಗಂಡ ಅದ.
ತಂಗಿ ಬಳ್ಳಿನ ಒಳಗ ಇದು ಅದಾವಲ್ಲ ಇವು ಏನಪ್ಪಾ ಅಂದ್ರ ಉಗುರು ಸಹಿತ ಗಂಡಿನ ರೂಪದ, ಒಳಗ ಬಾಯಿ ಒಳಗಿನ ಹಲ್ಲು ಸಹಿತ ಗಂಡಿನ ರೂಪದ.
ಹೌದು ಹೌದು. ಹಾ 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 ಹಾ
ಇವೆಲ್ಲ ಗಂಡಿನ ಆಕಾರದಾಗ ಬರ್ತಾವ. ನಿನ್ನ ಹೆಣ್ಣಿನ ಆಕಾರ ಹೆಂಗೈತಿ ಹೇಳ್ತಾನೆ ಕೇಳ.
ಹಾ ಮತ್ತ ಕುದುರೆ ಒಂದು ಗಂಡ ಅದಲ್ಲ.
ಏ ಏ ತಮ್ಮ, ಅದ ಮೂರು ಲೋಕದ ಗಂಡ ಅರ್ಜುನ ಅದಾನ.
ಹಾ
ಆ ಅರ್ಜುನ ಸಾರಥಿ ಯಾರಪ್ಪ ಅಂದ್ರ ಯಾರ? ಕುದುರಿ. ಈ ಸದ್ಯದಾಗ ಏನಪ್ಪಾ ಅಂತಂದ್ರ ಕುದುರೆಗೆ ಹೋಗಿ ಚೆಕ್ ಮಾಡ ಬಗ್ಗಿ.
ಹೌದು ಹೌದು.
ಮತ್ತ ಮೂರು ಮಂದಿ ಚೆಕ್ ಮಾಡೋರಿದ್ರ ಚೆಕ್ ಮಾಡಿ ಐತಿ ಕುದುರೆ ಇಲ್ಲೇ ನಮ್ಮ ಅಪ್ಪನ ಹಿಂದ.
ಕುದುರೆಗೆ ಮಲಿ ಇಲ್ಲ.
ಕುದುರೆಗೆ ಏನಪ್ಪಾ ಅಂದ್ರ ಮೊಮ್ಮಕ್ಕ ಇಲ್ಲ, ಅದಕ್ಕೆ ಮಲಿ ಇಲ್ಲ.
ಹೌದು ಹೌದು ಹೌದು.
ಅದ ಗಂಡ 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 ವಸ್ತು ಜಗತ್ತದಾಗ ಒಂದ ಕುದುರೆ ಒಂದ ಅದ.
ಮೊದಲನೇ ಗಂಡವ.
ಅವ ಗಂಡ ಮೊದಲೇದಾವ. ಇನ್ನು ಹೆಂಗೈತಿ ಹೇಳ್ತಾನೆ ಕೇಳಿ ವಿದ್ಯಾ.
ಹೌದೌದು. ಹಾ ಹಾ ಹೆಂಗಪ್ಪ?
ನೀ ಜರ್ ಕಡ್ತ ಸತ್ಯ ಅಂದ್ರ ಇಲ್ಲಿ ದಗದ ಬೇರೆ ಆಗ್ತದ ತಮ್ಮ.
ಹಾ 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 ಏನ್ ಮಾಡ್ತಾರೆ ಈಕಿನ?
ಒಳಗ ಇಲ್ಲಿ ಏನಾಗ್ತದಪ್ಪ ಅಂತಂದ್ರ ಒಂದ ಆತ್ಮದಾಗ ಒಂದ್ ಗಾಳಿ ಇರ್ತದ.
ಹೌದು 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 ಹೌದು.
ಒಳಗ ಶರೀರದಾಗ ಗಾಳಿ ಯಾವುದು?
ಹಾ ಹಾ ಹಾ
ಶರೀರದಾಗ ಗಾಳಿ ಇರ್ತಕ್ಕಂಥದ್ದು ಒಂದು ಪ್ರಸೂತಿ ಅನ್ನೋ ಹಂತ ಗಾಳಿ ಅದ, ಒಂದು ಪ್ರಸೂತಿ ಅನ್ನೋ ಹಂತ ಗಾಳಿ ಅದ.
ಹೌದು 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 ಹೌದು.
ತಮ್ಮ ಕೂಸು ಜನನ ಆಯ್ತಂದಾಗ ಭೂಮಿ ತಲೆ ಮ್ಯಾಗ ಬಿದ್ದು ಕೂಡಲೇ ಒಂದು ಸೂಕ್ಷ್ಮ ಗಾಳಿ ಬಡಿತದ, ಒಂದು ಸೂಕ್ಷ್ಮ ಗಾಳಿ ಬಡಿತದ.
ಹಾ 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 ಹಾ
ಇನ್ನು ವಿದ್ಯಾ ಸತ್ತ ಕೇರಿಂದ ಹೊಂಟಳ ಅಂದ್ರ ಹಲಿಗೆ ಬಡದ, ಅವಾಗ ಯಾವ್ದು ಬಡಿತದ?
ಹಾ ಇದು ಯಾವ ಗಾಳಿ ಬಡಿತದ?
ಧನಂಜಯ ಗಾಳಿ ಮೂರು ದಿನದ ಮೇಲೆ ಬಡಿತದ, ಮೂರು ದಿನದ ಮೇಲೆ ಬಡಿತದ.
ಅವಾಗ ಹಿಡ್ದಮ್ಮ ಬಾಯಿ ತಳಕಿ
ಆ ಧನಂಜಯ ಗಾಳಿ ಬಡಿತಂದ್ರ ವಿದ್ಯೆ ನಿನ್ನ ಶರೀರ ಅಲಂಕಾರ ಅಪಾರವಾಗಿ ಬೆಳೀತದ, ದಮ್ಮಾಗಿ ಬಿಡ್ತದ, ಉಬ್ಬಿ ಬಿಡ್ತದ, ಉಬ್ಬಿ ಬಿಡ್ತದ.
ಹಿಡ್ದಮ್ಮ ಬೆಳೀತದ ಹಿಡ್ದಮ್ಮ.
ಅಲ್ಲಿ ಧನಂಜಯ ಗಾಳಿ ಅಂದ್ರ ತಂಗಿ ನಿನ್ನ ಶರೀರ ಏನಾಗ್ತದಪ್ಪ ಅಂದ್ರ ಬಾತ್ ಬಿಡ್ತದ, ಬಾತ್ ಬಿಡ್ತದ.
ಹಾ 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 ಹೌದು ಹೌದು.
ಅವಾಗ ಧನಂಜಯ ಗಾಳಿ ಬಡಿತಂದಾಗ ಏನಾಗ್ತೈತಮ್ಮ?
ಹಾ ಹಾ
ಒಳಗಿರ್ತಕ್ಕಂಥ ರಕ್ತ, ಚರ್ಮ, ಮಾಂಸ ಒಟ್ಟು ಏನಾಗ್ತದಂದ್ರ ಎಲಿವಿನ ಬಿಟ್ಟು ಕೆರಿಂದ ಏನಾಗ್ತದ?
ಹೌದು ಹೌದು
ಕಳಿಚಿ ಭೂಮಿ ತಲೆ ಮ್ಯಾಗ ಬೀಳ್ತದ, ಕಳಿಚಿ ಭೂಮಿ ತಲೆ ಮ್ಯಾಗ ಬೀಳ್ತದ.
ಹೌದು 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 ಹೌದು.
ಮತ್ತ ನಿನ್ನ ಶರೀರ ಹೆಂಗ್ ಹೆಚ್ಚಾಕತ್ತೆ? ಏ ಚಂಪಕಲಿ, ಎಲ್ಲಿ ಹೋಗಿ ಆ ಜಿಂಗರ್ ಬಿಲ್ಲಿಯೋ?
ಏ ಏನ್ ಹಾ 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 ಹಾ.
ನಿನ್ನ ಶರೀರ ದೊಡ್ಡದಿದ್ರ, ನಿನ್ನ ಶರೀರ ಗಟ್ಟಿಮುಟ್ಟಿದ್ರ ಇರಬೇಕಾಗಿತ್ತು ಸ್ಟ್ಯಾಂಡರ್ಡ್.
ಹಿಂಗಂದ್ರ ಜಿಂಗರ್ ಬಿಲ್ಲಿ. ಹೌದ್ ಹೌದು.
ಸ್ಟ್ಯಾಂಡರ್ಡ್ ವಾಗಿ ಇಡಬೇಕು ನಿನ್ನ ಶರೀರ.
ಹಾ ಇರ್ಬೇಕಲ್ಲ.
ನಿನ್ನ ಒಳಗ ಆಟ ಮಾಡವ್ ನಮ್ಮಪ್ಪ, ಹೊರಗ ತೆಗೆದು ಬಿಟ್ಟು ಬಳಕ ನಮ್ಮಪ್ಪ, ಸೂಕ್ಷ್ಮ ಗಾಳಿ ಕೊಡವ್ ನನ್ನಪ್ಪ.
ಹೌದ್ ಹೌದು
ನೀ ಹಲಿಗೆ ಹೊಡೆದ ಸುಡಗಾಡ್ಕು ಹೊಂಟೆ ಅಂದ್ರ ಧನಂಜಯ ಗಾಳಿ ನಿನ್ನ ಒಳಗೆ ಸೇರಿಸಿ ಉಬುಸಾವ್ ನನ್ನಪ್ಪ.
ಹೌದ್ ಹೌದು ಹೌದ್ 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 ಹೌದು.
ಎಲ್ಲೈತಿ ನಿನ್ನ ಹೆಣ್ಣ?
ಹಾ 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 ಹಾ.
ಎಲ್ಲಿ ಮಾಡ್ಯಾಳ ನಿನ್ನ ಹೆಣ್ಣ ಕಾಯಕ್ಕೆ? ಏನು ಜಗದೊಳಗೆ ಏನು ಮಾಡೈತಿ ನಿನ್ನ ಹೆಣ್ಣ ಭೂಮಿ ತಲೆ ಮ್ಯಾಗ?
ಏ ಬೇಕಲ್ಲ, ಏನಾರು ಮಾಡಿದ್ದು.
ಏ ಈ ಕಂಬ ಈ ಸುರೇಶನ ಬಿಟ್ಟರೆ ನಿನಗೆ ಜಗತ್ತದೊಳಗೆ ಎಲ್ಲಿ ಸದ್ಗತಿ ಇಲ್ಲ.
ಹೌದ್ ಹೌದ್ ಹೌದ
ಈ ಯಾವ ನನ್ನ ಸ್ತೋತ್ರಿ ಬ್ರಹ್ಮ ಗುರು ನಿಷ್ಠ ಪರಮಾತ್ಮನ ಬಿಟ್ಟರೆ ನಿನಗೆ ಎಲ್ಲಿ ಸದ್ಗತಿ ಇಲ್ಲ.
ಹೌದ್ ಹೌದ
ಸ್ವಯಂ ಜ್ಯೋತಿ ಪರಮಾತ್ಮನ ಬಿಟ್ಟರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಏನಪ್ಪಾ ಅಂತಂದ್ರ ಸದ್ಗತಿ ಇಲ್ಲ.
ಹೌದ್ ಹೌದ್ ಹೌದ್
ಮುಕ್ತಿ ಹೊಂದಬೇಕಾದ್ರೆ ನನ್ನಿಂದಾಗಿ, ಭಕ್ತಿ ಆಗಬೇಕಾದ್ರೆ ನನ್ನಿಂದಾಗಿ, ಮೋಕ್ಷ ಆಗಬೇಕಾದ್ರೆ ನನ್ನಿಂದಾಗಿ, ಮುಮೋಕ್ಷ ಆಗಬೇಕಾದ್ರೆ ನನ್ನಿಂದಾಗಿ.
ಹೌದ್ ಹೌದು.
ಎಲ್ಲಿ ಹೇಳಿ ನಿಮ್ಮವು ಎಲ್ಲಿ ಸದ್ಗತಿ ಹೊಂದ್ಯಾಳ?
ಹಾ ಎಲ್ಲಿ ಅದಾಳ?
ವಿದ್ಯಾ ನಿನಗ ಅಧ್ಯಾತ್ಮ ವಿಷಯ ಪಂಚಕರ್ಣಿ ಎಲ್ಲಾ ತರ ಬಿಡಿಸಿ ಹೇಳಿನಿ.
ಹೌದ.
ಮುಂದಿನ ಹಾದಿ ಹಿಂಗ ಸರಳ ಹಿಡದಿ ಬೇಷಾತ.
ಹಾ ಹಾ.
ಎಲ್ಲಾರು ಕೂತಾವ್ರೆಲ್ಲ ಕಲ್ಲಲ್ಲಿ ಉಗದಕ್ಕೆ ನಿನ್ನ ಮಶಿಬ್ನಾಳಕ ಕಳಿಸ್ಬೇಕಾಗ್ತದ.
ಹೌದ್ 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 ಹೌದು.
ಅದಕ್ಕಾಗಿ ನಿನಗ ಮೊದಲ ಮಾತು ಹೇಳಿನಿ, ಯಾಕಂದ್ರೆ ಇದು ಬಬಲಾದಿ ಸದಾಶಿವ ಮರಿ ಐತೆ ಅಂತ ಹೇಳಿನಿ. ಬಬಲಾದಿ ಸದಾಶಿವ ಮುತ್ ಮುತ್ಯನ ಮರಿ ಬೆಂಕಿ ಬಬಲಾದಿ.
ಹಾ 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 ಹಾ.
ಅದಕ್ಕಾಗಿ ನಮ್ಮ ಅಪ್ಪ ಒಂದು ಮಾತು ಹೇಳ್ತಾನ ತಮ್ಮ, ಗಾಳಿ ಗಾಂಡ, ಧೂಳಿ ಗಾಂಡ, ಕೊತ್ತವ್ರ ಗಾಂಡ, ನಿತ್ತವ್ರ ಗಾಂಡ, ನಿಮ್ಮ ಗಾಂಡ ಎಲ್ಲಾರು ಗಾಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಾಂಡ,
ಏನಂತನ್ರಿಪ್ಪ? ಹಾ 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 ಹಾ. ಮತ್ತು ವಿದ್ಯಾನ ಗಂಡ.
ವಿದ್ಯಾನ ಗಾಂಡ, ನಿಮ್ಮ ಯಾರಂದ್ರ ನಮ್ಮ ಅಕ್ಕನ ಗಾಂಡ, ನಮ್ಮ ಮಾಮನ ಗಾಂಡ, ಮೂರು ಲೋಕ ಪುಂಡಿ ಪಚಾಕಿ ದೋಸ್ತರ ಹೋ ದಿನ.
ಹಾ ಹಾ ಹಾ. ಹೌದ್ ಹೌದ್ ಹೌದು. ಹೋದಿ ಇಲ್ಲಿ ನೋಡ್ ನಮ್ ಗಂಡ.
ನಿನ್ನ ಟಾಕೆ ಸಲ್ಲ ಇದ್ದಿತ್ತು ಟಾಕೆ ಏನ್ರ ತೆಗದೇನ ಜಿಂಗ್ರ ಬಿಲ್ಲಿ ನನ್ನ ಮುಂದ ಆಟ.
ಹೌದ್ ಹೌದ್ ಹೌದು. ಹಾ ಹಾ.
ನಿನ್ನಿಂದ ಯಾವಾರ ಬೇರೆ.
ಹೌದ್ ಹೌದು.
ಇವತ್ತು ನಿನ್ನ ಪಕ್ಕ ತಳ ಸೋಸ ಒಂದನ್ನ ತಳ ತಳ ನಿನ್ನ ತಳ ಹಿಡ್ದ ಬಂದಿ, ನಿನ್ನ ಹಾಡ್ಕಿ ತಳ ತಪ್ಪಿ ಯಾಕಾಡ್ರೆ ಹಾಯ್ದೆ ಅಂದ್ರ ಮಗಳ ನಿನ್ನ ನೆತ್ತಿ ಮೇಲೆ ಒದ್ದು ಕೆರೆದ ಕಂಬಗಿ ಹೋಗ್ಬೇಕಾಗ್ತದ.
ಏ ಇವತ್ತು ತಳ ಬಿಡಬೇಡ. ಹಾ ಹಾ. ಹೌದ್ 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 ಹೌದು.
ನತ್ತಿ ಮೇಲೆ ಒದ್ದವನು ನಮ್ಮ ಅಪ್ಪದಾನ. ನಿನಗೆ ಉದಾಹರಣೆ ಹೇಳ್ತಾನೆ ಇದನ್ನ.
ಹ್ಞೂ ಮತ್ ನೆತ್ತಿ ಮ್ಯಾಗ ಗೊತ್ತ ನಂದ್ರ.
ನೆತ್ತಿ ಮೇಲೆ ಒದ್ದಾನಂದ್ರ ನನಗ್ ಒದ್ದಾನಂತ ನೀ ತಪ್ಪು ತಿಳ್ಕೋಬ್ಯಾಡ.
ಹಾ ಹಾ.
ಯಾವ್ದ ಮಾತಾಡ್ಬೇಕಾದ್ರ ಒಂದು ಪುರಾಣ, ಒಂದು ದೃಷ್ಟಾಂತ, ಒಂದು ಸಿದ್ಧಾಂತ ಹೇಳ್ತಾನ.
ಈಕೆ ಸಾತ್ಲಂದ್ರ.
ಏ ತಮ್ಮ, ಇಲ್ಲೊಂದು ತಗದಾಗತ್ತ ದೃಷ್ಟಾಂತ.
ಹಾ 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 ಹೆಂಗಪ್ಪ?
ಜೋರ ಕಡತ ಏನಾರ ಒಂದು ನೋಡ್ರಿ, ಅಪರಾಧ ಮಾಡ್ತಾರ, ಒಂದು ಶಿಕ್ಷೆ ಮಾಡ್ತಾರ, ಒಂದು ಬಡದಾಡ್ತಾರ, ಮಲ್ರ ಆಗ್ತದ.
ಹೌದ್ ಹೌದ್ ಹೌದ್.
ಅವಾಗ ಈಕಿನ ವಿದ್ಯಾನ ತಗೊಂಡು ಹೋಗ್ತಾರ.
ಹಾ ಹಾ.
ಅಲ್ಲಿ ಕಂಬಾಗಿ ಸುರೇಶ್ ಹೋಗಂಗಿಲ್ಲ, ನಿನ್ನ ಶರೀರ ಅನ್ನೋ ಅಂತದ್ ಹೋಗಿ ನನ್ನ ಮಾಮನ ಕೈಯಾಗ ಸಿಗ್ತದ, ಪಿ ಎಸ್ ಐ ಕೈಯಾಗ ಸಿಗ್ತದ.
ಹೌದ್ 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 ಹೌದ್.
ಅವಾಗ ನಿನ್ನ ಮುಕ್ಕಳಿ ಮ್ಯಾಲ ಒದಿತಾನ, ಡುಬ್ಬದ ಮ್ಯಾಲ ಒದಿತಾನ, ನಿನ್ನ ತಲೆಯಾಗಾದ್ರೂ ಒದಿತಾನ ಈ ಕಂಬಾಗಿ ಹುಡುಗ.
ಹಾ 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 ಹಾ.
ಇದು ದೃಷ್ಟಾಂತ ಹೈ.
ಹೌದ್ ಹೌದ.
ಯಾವ್ದು ತಮ್ಮ?
ಹಾ ದಿಷ್ಟಾಂತ.
ಕೆಂಗ ಕೊಟ್ಟ ಹಾಡಿಕೆ ಮಾಡ.
ಹಾ
ನೀ ಎಲ್ಲರ ಬಂದ ಅಲ್ಲಕ ಚುಲ್ಲಕ ಮಾಡಿದಿ, ನಿನ್ನ ಮೂರು ವರ್ಷದ ರೊಕ್ಕ ಮಗಳ ಇಟ್ಟು ಹೋಗ್ಬೇಕಾಗ್ತದ.
ಹಾ. ಏ ಬರೇ ಮೂರ್ ವಾರ ಸುಳ್ಳೆ ಹೇಳ್ಯಾಳಿಕಿ.
ಸುಳ್ಳು ಹೇಳ್ಯಾಳು, ಮತ್ತ ಸುಳ್ಳು ಹೇಳಿದ್ರೆ ಹೆಂಗ ಕರೆಸಿದ್ರಿ ಇವ್ರೆಲ್ಲಾರು?
ಏ ಬರೇ ಸುಳ್ಳೆ ಹೇಳ್ಯಾಳ. ಸುಳ್ಳು.
ಏನಿಲ್ಲ ತಮ್ಮ, ಬರೀ ಏನಾಗೈತಿ ಅಂದ್ರ ಗೊಂಬಿ ಗೊಂಬೆ ರೂಪ ಗೊಂಬೆ ಅದ, ಬರೇ ಗೊಂಬಿಗೆ ಮಾರ್ಕೆಟಿಂಗ್ ನಡ್ದದ.
ಹಾ ಹಾ ಹಾ. ಹಾ ಇದು ಚಿತ್. ಹೌದ್ ಹೌದ.
ಇದ್ರ ಒಳತಕ್ಕೆ ಏನೋ ನೈಕತ ಹೈ, ಶಾಸ್ತ್ರ ಪುರಾಣ ನೈ ಹೈ.
ಹಾ ಒಳಗ ಬಾಂಡಲಿಲ್ಲ, ಬರೇ ರೂಪ ಅದ.
ಇರ್ಲಿ ತಮ್ಮ, ಶಾಣೆ ಬದಳದಳ, ಶಾಣೆ ಅದಳ ಬಳ ತಮ್ಮ ಹೇಳ್ತಾಳ ನೋಡೋಣ, ನಡೀಲಿ ಸಣ್ಣಂಗ.
ಹಾ ಹಾ. ಹೌದ್ ಹೌದು. ಹಾ ಹೋಲ್ತಾ.